ಮಾನಸ, ಮನೆ ಬಿಟ್ಟ ನಿನ್ನ ಅತ್ತಿಗೆ, ಜೈಲು ಸೇರಿದ ನಿನ್ನ ಅಣ್ಣ ಎಲ್ಲ ವಿಷಯ ನನಗೆ ತಿಳಿದು ಮನಸ್ಸಿಗೆ ತುಂಬಾ ನೋವಾಗಿದೆ ಮಾನಸ.
ಮನೆಯಲ್ಲಿ ಮೊನ್ನೆ ನಡೆದ ಘಟನೆಯಿಂದ ನನ್ನ ಮನಸ್ಸಿಗೆ ತುಂಬಾ ನೋವು. ಮುಂದೆ ಏನಾಗುತ್ತೆ ಅನ್ನೋ ಭಯ ಕೂಡ ಕಾಣ್ತಾ ಇದೆ. ನೋಡಿ, ಆದಷ್ಟು ಬೇಗ ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತ ಬಯಸ್ತಾ ಇದ್ದೆ.
ಮಾನಸ, ನನಗೂ ಕೂಡ ಮದುವೆ ಆಗ್ಬೇಕು ಅಂತಾನೆ ಆಸೆ. ಆದ್ರೆ ಈ ಸಮಯದಲ್ಲಿ ನಾವು ಮದುವೆ ಆದ್ರೆ ಸಮಾಜ ನಮ್ಮ ತುಂಬಾ ಕೆಟ್ಟದಾಗಿ ನೋಡುತ್ತೆ. ಅದಕ್ಕೆ ಸ್ವಲ್ಪ ತಾಳ್ಮೆ ಇರಲಿ. ಅಂದ್ರೆ ನೀನು ನನ್ನ ಜನ್ಮ ಜನ್ಮದ ಅನುಬಂಧ ಮಾನಸ.
ನೋಡು, ನಿಮ್ಮಣ್ಣ ಜೈಲಿನಲ್ಲಿದ್ದಾನೆ, ನಿಮ್ಮ ಕುಟುಂಬವೇ ಶೋಕ ಸಾಗರದಲ್ಲಿದೆ. ಇಡೀ ಹತ್ತಾರು ಕಣ್ಣುಗಳು ನಿಮ್ಮನ್ನೇ ನೋಡ್ತಾ ಇದ್ದಾವೆ. ನೋಡು, ಅನ್ನದಾನಿಯಿಂದ ದೂರ ಇರು.
ಏನು, ನೀನು ಒಡ ಹುಟ್ಟಿದ ಅಕ್ಕನನ್ನೇ ಸರಿಯಾಗಿ ನೋಡಿಕೊಳ್ಳದೆ ನೀನು ನನಗೆ ಬುದ್ಧಿವಾದ ಹೇಳ್ತೀಯೇನು? ನೋಡು, ನಮ್ಮ ಕುಟುಂಬ ಇವತ್ತು ಬೀದಿ ಪಾಲಾಗಿದೆ. ನಿನ್ನಿಂದ ನಿನ್ನ ಅಕ್ಕನ
ಮಾನಸ, ಹಿಂದೆ ನಡೆದ ಸತ್ಯವನ್ನರಿಯದೆ ಬಾಯಿಗೆ ಬಂದಂತೆ ಮಾತನಾಡಬೇಡ.
ಏನೋ ಸತ್ಯ, ಏನ್ ಸತ್ಯ? ಸತ್ಯವನ್ನ ನಿನ್ನ ಅಕ್ಕನೇ ಒಪ್ಕೊಂಡಿರ್ಬೇಕಾದ್ರೆ ಇನ್ನೇನೋ ಹೇಳ್ಬೇಕು. ಅವಳಿಂದಲೇ ಅವಳ ಗಂಡ ಜೈಲು ಪಾಲಾದ. ಒಪ್ಕೋ ಬೇಗ.
ಏ ಮುಚ್ಚೋ ಬಾಯಿ. ಮಾನಸಳ ಮನಸ್ಸು ಕೆಡಿಸಿದವನು ನೀನು. ನೀನೆಂತ ಸಮಾಜ ಘಾತುಕ ಅಂತ ಈ ಪೊಲೀಸ್ ಬುದ್ಧಿಗೆ ಚೆನ್ನಾಗಿ ಗೊತ್ತು. ನಿನ್ಗೆ ವಾರ್ನಿಂಗ್ ಮಾಡ್ತಾ ಇದ್ದೇನೆ, ಮೊದಲು ಇವಳಿಂದ ದೂರ ಇರೋ.
ದೂರ ಇರ್ಬೇಕಾ? ಯಾಕೆ ದೂರ ಇರ್ಬೇಕು? ನಾವಿಬ್ರು ಹಾಡ್ತೀವಿ, ಕುಣಿತೀವಿ, ತಪ್ಕೊಳ್ತೀವಿ ಅಷ್ಟೇ. ಯಾಕೆ ಮದ್ವೆ ಕೂಡ ಆಗ್ತೀವಿ. ಅದನ್ನ ಕೇಳೋ ಹಕ್ಕು ನಿನಗಿಲ್ಲ.
ನೋಡು, ನಾವಿಬ್ರು ವಯಸ್ಸಿಗೆ ಬಂದಿದ್ದೀವಿ. ಅನ್ನದಾನಿಯೇ ನನ್ನ ಗಂಡನಾಗಿ ಬರ್ತಾನೆ.
ನೋಡೋ, ಸುಮ್ಮನೆ ನನ್ನ ಕೆಳಕ್ ಬೇಡ, ಈಗಲೇ ಹೇಳ್ತಾ ಇದ್ದೇನೆ, ಅವನಿಂದ ದೂರ ಇರೋ.
ಏ ಏ, ಏನೋ ಮಾಡ್ತೀಯಾ? ಏನೋ ಮಾಡಕ್ಕಾಗತ್ತೆ ನಿನ್ನ ಹತ್ರ? ನಮ್ಮಿಬ್ಬರ ಮದುವೆನ ತಡೆಯೋಕ್ಕಾಗತ್ತಾ? ತಡೆಯೋ ನೋಡೋಣ. ನೀನೇನ ಗಂಡಸು ಆಗಿದ್ರೆ, ನಿನ್ನ ರಕ್ತದಲ್ಲಿ ಪೌರುಷ ಹರಿತಾ ಇದ್ರೆ ನಮ್ಮಿಬ್ಬರ ಮದುವೆನ ತಡೆಯೋ ನೋಡೋಣ.
ನಿನ್ ಮದುವೆ ತಡೆಯೋಕೆ ತಾಕತ್ತು ನನಗೆಲ್ಲಿದೆ?
ಏನೋ ಏನೋ ಮಾಡ್ಬಿಟ್ಟೆ ನೀನು. ನೀನು ನನ್ನ ಕೊರಳೆ. ಇಲ್ಲ ಇಲ್ಲ ಇಲ್ಲ
ನನಗೆ ಬೇರೆ ದಾರಿನೇ ಇರಲಿಲ್ಲ. ಈ ಸ್ತ್ರೀಘಾತಕನಿಂದ ನಿನ್ನನ್ನು ಕಾಪಾಡಬೇಕಾದದ್ದು ನನ್ನ ಧರ್ಮವಾಗಿತ್ತು.
ಇಲ್ಲ, ಈ ತಾಳಿ ನನಗೆ ಬೇಡ, ಬೇಡ.
ಬೇಕೋ ಬೇಡೋ ನಂತರದ ಪ್ರಶ್ನೆ. ಈಗ ನೀನು ನನ್ನ ಪತ್ನಿ ಅನ್ನದಾನೆ, ನಿನಗೀಗ ನಮ್ಮ ಬಗ್ಗೆ ಮಾತನಾಡುವ ಯೋಗ್ಯತೆ ಯಾವ ಯೋಗ್ಯತೆ ಇಲ್ಲ. ಹಾಗೆ ಮಾನಸಳ ಜೊತೆ ಸುಳಿಯೋ ಹಾಗೂ ಇಲ್ಲ. ಏನಂದೆ ನೀನು? ನನ್ನಿಂದ ಏನ್ ಮಾಡ್ಕೊಳಕ್ಕಾಗತ್ತೆ ಅಂದೆಲ್ಲ, ಅದಕ್ಕೆ ಇದೇ ಉತ್ತರ. ನಡೆ.
ನನ್ನ ಅಂತರಂಗವನ್ನೇ ಅರಿಯದೆ ಹೋದಿಯಲ್ಲ ರಕ್ಷಕ, ನನಗೂ ಬೇಕಾಗಿರೋದಿದೆ. ಕೇವಲ ಒಂದು ಲೋಟ ನೀರಿಗಾಗಿ ಬಾವಿಯನ್ನೇ ತೋಡಿಸುವ ಮೂರ್ಖನಾಗಲೇ? ನೋ! ಕೇವಲ 2 ನಿಮಿಷ ಕಾಮ ತೃಪ್ತಿಗಾಗಿ ಮಾನಸ ನನ್ನ ಜೀವನ ಪೂರ್ತಿ ಕಟ್ಕೊಳ್ಳಕ್ ಹೋಗುತ್ತ? ಮಾನಸ, ನಿನ್ನ ಕೊರಳಿಗೆ ತಾಳಿ ಬೀಳ್ಬೇಕು, ಬಟ್ ನನ್ನದಲ್ಲ. ಪ್ರತಿ ರಾತ್ರಿ ಮಗ್ಗುಲಲ್ಲಿ ಮಲಗ್ತಾ ಇರ್ಬೇಕು, ನಿನ್ನ ಗಂಡನ ಜೊತೆಯಲ್ಲ, ಏ ಅನ್ನ ಜೊತೆ.
ಬಿಡಿ ನನ್ ಕೈನ, ಬಿಡಿ. ನೋಡಿ, ಇನ್ಮೇಲೆ ಮದುವೆ ಆದ್ರೆ ಅದು ಮಾನಸಿಕ ಅತ್ಯಾಚಾರ.
ಅನ್ನದಾನಿ ನಿನ್ನನ್ನು ಬಳಸಿಕೊಳ್ಳುತ್ತಿರುವುದು ನಿನ್ನ ಜೀವನವಿಡೀ ಅತ್ಯಾಚಾರವಾಗುತ್ತಿತ್ತು.
ನೋಡಿ, ನನ್ನ ಕೈ ಹಿಡಿದು ನೀವೇನಾದ್ರೂ ಸುಖ ಪಡ್ತೀನಿ ಅಂತ ಅನ್ಕೊಂಡಿದ್ರೆ ಅದು ಬರೀ ನಿಮ್ಮ ಕಲ್ಪನೆ. ವಿರಹ ವಿರಹ ಯಾತ್ರೆ ಅನಿಸಬೇಕಾಗುತ್ತೆ.
ನನ್ನ ಜೀವನ ಕನಸನ್ನ ತ್ಯಾಗ ಮಾಡಿಯೇ ನಿನಗೆ ತಾಳಿ ಕಟ್ಟಿರೋದು. ನಿನ್ನಿಂದ ಸುಖ, ನೆಮ್ಮದಿ, ತೃಪ್ತಿ ಸಿಗಬೇಕೆಂಬ ಆಸೆಯು ನನಗಿಲ್ಲ. ಒಂದು ಕುಟುಂಬ ಹಾಳಾಗದಿರಲು ನಾ ಮಾಡಿದ ಕರ್ತವ್ಯ ಅದು.
ಇಲ್ಲ, ಯಾವುದೇ ತ್ಯಾಗ ಮಾಡಲು ಸಿದ್ಧರಾಗಿರುವ ಆ ಅನ್ನದಾನಿ ಅವನನ್ನ ನನ್ನ ಮನಸ್ಸಿಂದ ತೆಗೆದು ನಿಮ್ಮನ್ನು ಪತಿಯಾಗಿ ಸ್ವೀಕರಿಸಲು ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ.
ನಿನ್ನ ಮನಸ್ಸಿನಲ್ಲಿ ನಾನಿರಬೇಕೆಂಬ ಬಯಕೆಯೂ ನನಗಿಲ್ಲ. ಯಾವುದೋ ಸೇಡಿನ ಪ್ರತೀಕಾರವಾಗಿಯೂ ನಾನು ನಿನಗೆ ತಾಳಿ ಕಟ್ಟಲಿಲ್ಲ.
ಒಂದ್ ವೇಳೆ ಇದೇ ತಾಳಿ ಅವನು ಕಟ್ಟಿದ್ದಾಗ ಆಮೇಲೆ ಏನಾದ್ರೂ ನೀವು ಈ ತಾಳಿ ಕಿತ್ತಿ ಆ ತಾಳಿನ ಕಟ್ತಾ ಇದ್ರ?
ದೈವ ಸಂಕಲ್ಪ ಒದಗಿ ಬಂದಾಗ ಒಳ್ಳೆಯವರಿಗೆ ಕೆಟ್ಟದಾಗಲ್ಲ ಅನ್ನೋದು ಆ ಕಾಲವೇ ನಿನಗೆ ತಿಳಿಸುತ್ತದೆ.
ಆ ದೈವ ಸಂಕಲ್ಪ ಸದಾ ನಿಮಗೆ ಕಣ್ಣೀರಲ್ಲಿ ಕೈ ತೊಳೆಯಾಗ ಮಾಡುತ್ತೆ ಅನ್ನೋದನ್ನ ಮಾತ್ರ ನಿಮಗೆ ಜ್ಞಾಪಕ ಇರಲಿ.
ಬೇಕೋ ಬೇಡ ಅನ್ನೋದ್ರ ಬಗ್ಗೆ ಮಾತನಾಡಲು ನಾವ್ಯಾರು? ಮೇಲೊಬ್ಬ ಇದ್ದಾನೆ, ನಡೆ ಹೋಗೋಣ.
ಇಲ್ಲ, ನಾನು ನಿಮ್ ಜೊತೆ ಬರೋದಿಲ್ಲ.
ನೀನು ಬಂದ್ರು ಬರ್ದಿದ್ರು ಈ ರಕ್ಷಕನ ಹೆಂಡತಿಗೆ ಇರ್ತೀಯ.